ಪೆರಾಜೆ, ಮಾಣಿ ಮತ್ತು ಅರೆಬೆಟ್ಟು ಮೂರು ಗ್ರಾಮಗಳಿಗೆ ಸೇರಿದ ಪೆರಾಜೆ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರದ ಅಂಗವಾಗಿ ವಿಜ್ಞಾಪನಾ ಪತ್ರ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಪುತ್ತೂರು ವಿವೇಕಾನಂದ ಕಾಲೇಜಿನ ಅಧ್ಯಕ್ಷರಾದ ಆರ್ಎಸ್ಎಸ್ ಪ್ರಮುಖರಾದ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ವಿಜ್ಞಾಪನಾ ಪತ್ರ ಬಿಡುಗಡೆಗೊಳಿಸಿ ಶುಭ ಹಾರೈಸಿದ್ದಾರೆ. ಸುಮಾರು ಎರಡು ಪಾಯಿಂಟ್ ಮೂರು ಕೋಟಿ ವೆಚ್ಚದಲ್ಲಿ ನವೀಕರಣಗೊಳ್ತಾ ಇರುವಂತಹ ಈ ದೇವಾಲಯದ ನೀಲನಕಾಶೆ ತಯಾರಿಸಿದ ಜಗನ್ನಿವಾಸ್ ರಾವ್ ದೇವಾಲಯದ ವಿನ್ಯಾಸದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಜೀರ್ಣೋದ್ಧಾರ ಅಂಗವಾಗಿ ದೇಣಿಗೆ ನೀಡಿದ ದಾನಿಗಳಿಗೆ ವಿಜ್ಞಾಪನಾ ಪತ್ರ ಬಿಡುಗಡೆ ಸಮಾರಂಭದಲ್ಲಿ ರಶೀದಿ ನೀಡಿ ಗೌರವಿಸಿದರು. ಈ ವೇಳೆ ಹಿರಿಯರಾದ ಶಂಕರನಾರಾಯಣ ಘನಪಾಠಿಗಳು, ಧಾರ್ಮಿಕ ಪರಿಷತ್ ಸದಸ್ಯೆ ಮಲ್ಲಿಕಾ ಪಕಳ, ಜೀರ್ಣೋದ್ಧಾರ ಸಮಿತಿ ಗೌರವಾಧ್ಯಕ್ಷರಾದ ಸಚಿನ್ ರೈ ಮಾಣಿಗುತ್ತು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರಾಮಂಚಿಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನೂರೆಂಟು ದಿನದ ಭಜನಾ ಒಂದು ಕಾರ್ಯಕ್ರಮ ಮಾಡಿದೆ. ಅಂದರೆ ಎಲ್ಲ ಹೊತ್ತಿನಲ್ಲಿ ಕೂಡ ದೇವರನ್ನು ಆರಾಧನೆ ಮಾಡುವಂತ ಒಂದು ವಿಶಿಷ್ಟವಾದಂತಹ ಸಮಾಜ ಹಿಂದೂ ಸಮಾಜ ನಮ್ಮದು. ಎಲ್ಲ ಹೊತ್ತಿನಲ್ಲಿ ದೇವರಿರ್ತಾನೆ, ಎಲ್ಲ ಕಡೆಯಲ್ಲಿ ದೇವರಿರ್ತಾನೆ ಅಂತ ನಂಬುವಂತ ಜನ ನಾವಾದರೂ ಕೂಡ ಯಾವ್ದಾದ್ರು ಒಂದು ಜಾಗದಲ್ಲಿ ಅವನನ್ನು ಕೂತುಗೊಳಿಸಿ ಎಲ್ಲರೂ ಪೂಜೆ ಮಾಡಬಹುದಾ ಅಂತ ಯೋಚನೆ ಮಾಡಿದಂಥ ಜನರು ನಾವೇ.
ಹಾಗಾಗಿ ಸಂಪೂರ್ಣ ಶಿಲಾಮಯದ ಗರ್ಭಗುಡಿ ಹಾಗೆ ತೀರ್ಥ ಮಂಟಪ ಈ ಹೊಸ ದೇವಸ್ಥಾನದಲ್ಲಿ ಬರ್ತದೆ. ಹಾಗೂ ಸುತ್ತು ಪೌಳಿ ವಿಶೇಷ ರೀತಿಯಲ್ಲಿ, ಯಾಕಂದ್ರೆ ಎಲ್ಲ ಕಡೆಯಲ್ಲಿ ಒಂದೇ ರೀತಿಯ ಪೌಳಿಗಳು ಆಗಮುಕ್ತವಾಗಿ ಇರುವ ದೇವಸ್ಥಾನಗಳು ಇರ್ತದೆ. ಮೊದಲು ಇದು ಒಂದು ಮಠ ಸಂಪ್ರದಾಯ ಸಂಪ್ರದಾಯದ ರೀತಿಯ ಒಂದು ದೇವಸ್ಥಾನ ಆಗಿತ್ತು. ಮುಂದಕ್ಕೆ ಒಂದು ಗ್ರಾಮ ದೇವಸ್ಥಾನ ಆಗುವಂತ ಆ ಒಂದು ಕಲ್ಪನೆಯಲ್ಲಿ ಇದಾಗ್ತಾ ಇದೆ. ಅದಕ್ಕೆ ತಂತ್ರಿಗಳು ಸ್ವಲ್ಪ ವಿಶೇಷ ಶೈಲಿಯನ್ನು ಅವರ ನಿರ್ದೇಶನ ನೀಡಿ
ಎಲ್ಲ ಬಂದ ಬಂದ ದಿಕ್ಕಿನಲ್ಲಿ ತಂತ್ರಿಯವರನ್ನ ಸಂಪರ್ಕಿಸಲಾಗಿ ಪುನಃ ಪ್ರಶ್ನಾ ಚಿಂತನೆಯನ್ನು ಒಂದು ವರ್ಷಗಳ ಹಿಂದೆ, ಅಂದ್ರೆ ನಾಳೆಯ ತಾರೀಕಿಗೆ ಒಂದು ವರ್ಷ ಆಗ್ತದೆ. ನಾವಿಲ್ಲಿ ಪ್ರಶ್ನಾ ಚಿಂತನೆಯನ್ನ ಸಾರ್ವಜನಿಕವಾಗಿ ನಡೆಸಿ ಒಂದು ತಿಂಗಳಾಗ್ತದೆ. ಪ್ರಶ್ನಾ ಚಿಂತನೆಯನ್ನ ನಡೆಸ್ತಾ ಇರುವಾಗ ನಮಗೆ ಕಂಡು ಬಂದಂತಹ ವಿಷಯ ಏನು ಅಂತ ಹೇಳಿದ್ರೆ,
ಕೊಟ್ಟಷ್ಟು ಹಣವನ್ನು ಕರಸೇವಕರ ತಮ್ಮ ಶ್ರಮದ ಮೂಲಕ ಮಾಡಿದರು. ಇಲ್ಲಿ ಕೂಡ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಕ್ತಾಭಿಮಾನಿಗಳು ಸೇರಿದ್ದೇವೆ. ಅದರಲ್ಲಿ ಕೈ ಜೋಡಿಸಿಕೊಂಡಾಗ ನಮ್ಮ ಶ್ರಮ ಅದರಲ್ಲಿ ಧನ ರೂಪದಲ್ಲಿ ಮಾರ್ಪಟ್ಟು.
ದೈವ ದೇವರು ವಿಷ್ಣುಮೂರ್ತಿ ಅಂತ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಒಂದು ಬೃಹತ್ತಾಗಿರುವಂತಹ ಆಲಯ ನಿರ್ಮಾಣ ಆಗಲಿಕ್ಕಿದೆ. ಅದರ ವಿಜ್ಞಾಪನಾ ಪತ್ರ.
ದೇವಸ್ಥಾನದ ಕೆಲಸ ಆಗಬೇಕಾದ್ರೆ ಇವತ್ತು ಇದರ ಪತ್ರಿಕೆ ಬಿಡುಗಡೆ, ನಾಡ್ದೊಂದು ಶಂಕುಸ್ಥಾಪನೆ ಅಂತ ಮಾಡ್ತೇವೆ. ಯಾಕೆ ಶಂಕುಸ್ಥಾಪನೆ? ದೇವಸ್ಥಾನ ಇರಲಿ, ಅಂಗಡಿ ಇರಲಿ, ಮನೆ ಇರಲಿ, ಶಾಲೆ ಇರಲಿ, ಅಥವಾ ಇನ್ಯಾವುದೇ ಕಟ್ಟೋಣ ಇರಲಿ, ಒಂದು ಶಂಕುಸ್ಥಾಪನೆ ಅಂತ ಮಾಡಿ. ಶಂಕುಸ್ಥಾಪನೆ ಯಾಕೆ ಅಂತ ಕೇಳಿದರೆ, ನಾವು ಅದನ್ನು ಹಾರೆ ಪಿಕಾಸಿಯಿಂದ ಅಗಿತೇವೆ.
ಆರೆ ಪಿಕಾಸಿಂದ ಅಗಿಯುವಾಗ ಈ ಭೂಮಿ ಇದು ತಾಯಿ ನನಗೆ, ಅದಕ್ಕೋಸ್ಕರ ನಿನಗೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ.